ಚಿಕ್ಕೋಡಿ ಹೊಸ ಜಿಲ್ಲೆ ರಚನೆ ಒತ್ತಾಯಿಸಿ ಬರುವ ಡಿಸೆಂಬರ್ ಎಂಟರಂದು ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗುವುದು. ಈ ಕುರಿತು ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಶಾಸಕರು ಸೇರಿಕೊಂಡು ಸದನದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸಬೇಕು. ಇಲ್ಲವಾದಲ್ಲಿ ಕಿತ್ತೂರು ಕರ್ನಾಟಕ ರಾಜ್ಯ ಪ್ರತ್ಯೇಕ ರಾಜ್ಯ ಒತ್ತಾಯ ಮಾಡುತ್ತೇವೆ ಅಂತ ಚಿಕ್ಕೋಡಿ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳು ಹೇಳಿದರು. ಚಿಕ್ಕೋಡಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದಂತಹ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದವರು, ಕಳೆದ ಅನೇಕ ದಶಕಗಳಿಂದ ಚಿಕ್ಕೋಡಿ ಜಿಲ್ಲೆಗಾಗಿ ಹೋರಾಟ ನಡೆದಿದೆ. ಆದರೆ ಸಚಿವರಾದಂತಹ ಶ್ರೀ ಸತೀಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಜಿಲ್ಲೆ ಆಗಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇವಾಗ ಅಧಿವೇಶನದಲ್ಲಿ ಘೋಷಣೆ ಆಗಬೇಕು. ಅದೇ ರೀತಿ ಈ ಕುರಿತು ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳು ಹಾಗೂ ಜಿಲ್ಲಾ ಹೋರಾಟ ಸಮಿತಿಯು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭೇಟಿ ಆಗಲಿದ್ದೇವೆ. ಜಿಲ್ಲೆ ರಚನೆ ಅಂದರೆ ಅಥಣಿ ಸೇರಿದಂತೆ ಗಡಿಭಾಗದ ಜನರಿಗೆ ಸಹಾಯವಾಗಲಿದೆ ಅಂತ ತಿಳಿಸಿದರು. ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಜು ಬಡಿಗೇರವರು ಮಾತನಾಡಿ, ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ, ಆದರೂ ಕೂಡ ಸರ್ಕಾರ ಸ್ಪಂದಿಸ್ತಾ ಇಲ್ಲ.
ಮುಖ್ಯಮಂತ್ರಿಗಳಿಗೆ ಭೇಟಿಯಾಗುವ ಸಲುವಾಗಿ ನಾವು ಜಿಲ್ಲಾ ಹೋರಾಟ ಸಮಿತಿಯವರು ಮತ್ತು ನಮ್ಮ ಭಾಗದ ಕೆಲವು ಸ್ವಾಮೀಜಿಯವರನ್ನು ಕರೆದುಕೊಂಡು ಭೇಟಿಯಾಗುವ ವಿಚಾರವನ್ನು ಕೂಡ ನಾವು ಇಟ್ಕೊಂಡಿದ್ದೇವೆ.
ಚುನಾವಣೆಗೆ ಬಂದಾಗ ಮಾತ್ರ ಸರ್ಕಾರ ಆಶ್ವಾಸನೆ ನೀಡುತ್ತದೆ. ಅಧಿವೇಶನದಲ್ಲಿ ಅಧಿವೇಶನ ಹಿನ್ನೆಲೆಯಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಎಚ್ಚರಿಕೆಯನ್ನು ನೀಡಿದರು.
ಮುಂಬರುವ ದಿನದಲ್ಲಿ ನಾವು ಎಲ್ಲ ಸ್ವಾಮೀಜಿಯವರು ಮಾತಾಡಿ ಒಂದು ಈ ಜಿಲ್ಲಾ ಹೋರಾಟ ಸಮಿತಿಯವರು ಮುಖ್ಯಮಂತ್ರಿಗಳ ನಿಯೋಗ ಹೋಗುವಂಥ ಒಂದು ವಿಚಾರವನ್ನು ಕೂಡ ನಾವು ಮಾಡ್ತೀವಿ.
ಜಿಲ್ಲಾ ಹೋರಾಟ ಸಮಿತಿ ಕಾರ್ಯದರ್ಶಿ ಚಂದ್ರಕಾಂತ್ ಹುಕ್ಕೇರಿ ಮಾತನಾಡಿ, ಕೇಂದ್ರ ಸರ್ಕಾರದ ಸೂಚನೆಗೆ ಅನುಸಾರ ಮೂವತ್ತೊಂದು ಡಿಸೆಂಬರ್ ಒಳಗೆ ಹೊಸ ಜಿಲ್ಲೆ ರಚನೆ ಮಾಡಬೇಕಾಗಿದೆ. ಹೀಗಾಗಿ ಸರ್ಕಾರ ತಕ್ಷಣವೇ ಚಿಕ್ಕೋಡಿ ಜಿಲ್ಲೆಗೆ ರಚನೆ ಮಾಡಬೇಕು ಅಂತ ಹೇಳಿದರು.
ಅಂತ ಪೂಜ್ಯ ಗುರುಗಳಿಗೆ ಪಾದಾರ್ಪಣೆ ನಮಿಸುತ್ತಾ, ನಮ್ಮ ಹಿರಿಯರು ಚಂದ್ರಕಾಂತಣ್ಣ ಹುಕ್ಕೇರಿ ಸಾಹೇಬರು ಹಾಗೂ ನಮ್ಮ ಅವಾಕಾರಾಗಲಿ ತಾವೆಲ್ಲರಿಗೂ ಮತ್ತೊಮ್ಮೆ ಇನ್ನೊಮ್ಮೆ ಈ ಗೋಷ್ಠಿಗೆ ಸ್ವಾಗತಿಸ್ತಾ, ಕಳೆದ ನಾವು ಮೂವತ್ತು ವರ್ಷದಿಂದ ಹೋರಾಟ ಈ ಚಿಕ್ಕೋಡಿ ಜಿಲ್ಲಾ ಹೋರಾಟ ನಡೆದೈತಿ.
ಬರುವ ಡಿಸೆಂಬರ್ ಎಂಟರಂದು ಚಿಕ್ಕೋಡಿಯಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂತೋಷ್ ಪೂಜಾರಿ, ಶಂಕರ ವಾಡ್ಖಾನ್, ರುದ್ರಯ್ಯ ಹಿರೇಮಠ ಮತ್ತು ದುರದುಂಡಿ ಬಡಿಗೇರ್, ಕಣ್ಣಪ್ಪ ಬಾಟ್ಕರ್ ಮತ್ತು ಅಜ್ಜಪ್ಪ ವಗ್ಗೆ, ಅನಿಲ್ ನಾವಿ, ಪ್ರತಾಪ್ ಪಾಟೀಲ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಸರ್ಕಾರ ಯಾವ ಕಾರಣಕ್ಕೂ ಜಿಲ್ಲಾ ಮಾಡೋಕ್ಕೆ ಮುಂದಾಗಬಾರ್ದು
ವರದಿ ಮಹೇಶ್ ಶರ್ಮಾ.
ನಮ್ಮ ಹೋರಾಟ ಒಳಗಡೆ ಒಬ್ಬ ಉಪವಾಸ ಮುಗಿಸ್ತು, ದಿವ್ಸಕ್ಕೊಬ್ರು ಉಪವಾಸ ಕೊಂಡ್ರು, ಸರಣಿ ಉಪವಾಸ.
ಸರ್ ಸರಣಿ ಉಪವಾಸ. ಹತ್ತು ದಿವಸ ಇದು ಮಾಡೋದು.
ಏನ ಹಾಂ ಒಟ್ಟರು ಕೊಂಡಂಗಿಲ್ಲ, ಒಬ್ಬರು ಕುಂಡ್ರೋದ್ರಾಗ ದಿವಸ ಒಬ್ಬರು ಉಪವಾಸ ಕೊಂಡ್ರು. ಆ ವಿಚಾರ ಮಾಡಿದ್ದೇವೆ. ಹ್ಞೂ ಅಂತಾರೆ, ಒಪ್ಕೊಂಡಾರೆ. ಅದನ್ನ ನಾವು ಎಂಟು ತಾರೀಕು ಶುರು ಮಾಡಿಬಿಡ್ತೀವಿ, ಡಿಸೆಂಬರ್ ಎಂಟರಿಂದ.
ಈಗ ಪ್ರತಿ ವರ್ಷದಂತೆ ಇಲ್ಲೇ ಟೆಂಟ್ ಹೊಡ್ಯಾವ ಅಂದ್ರೆ ಯಾವ ಯಾವ ಡೇಟ್
ಅಲ್ಲೇ ಅಲ್ಲೇ ತಹಸೀಲ್ದಾರ್ ಆಫೀಸ್ ಮುಂದೆ.
ಬ
ರೀ?
ಎಂಟು
ಎಂಟು ಅಧಿವೇಶನ ಸ್ಟಾರ್ಟ್.
ಎಂಟು ಐತಿ, ಅಧಿವೇಶನ ಎಂಟು ಎಂಟು ಶುರು ಆಗುತ್ತೆ.
ಹಾಂ, ಎಂಟು.
ಬೆಳಗಾವದಲ್ಲಿ ಪ್ರೊಟೆಸ್ಟ್ ಮಾಡೋದಲ್ರಿ?
ಬೆಳಗಾವಿಗೆ ಅದು ಬಂದ ಮನವಿ ಅದು ಕೊಟ್ರೇನ?
ಎಲ್ಲೇ
ಬೆಳಗಾವದಾಗ ನಿಯೋಗ
ಬೆಳಗಾವಿಗೆ ನಾನು ನಿಯೋಗ ಹೋಯ್ತೇವ್ರಿ.
ಇಲ್ಲ, ಅವ್ರು ಯಾರು ಕರ್ಕೊಂಡು ಹೋಗೋದು?
ನಿಯೋಗ ಅದು ಬಂದು ಏನು?
ನಮ್ಮ ಮೀಟಿಂಗ್ ಮಾಡಿಕೊಂಡು ನಮ್ಮ ಪದಾಧಿಕಾರಿಗಳೆಲ್ಲ ಕುಡ್ಕೊಂಡು ಮಾತಾಡ್ಕೊಂಡು.
ಮತ್ತೆ ಅಧಿವೇಶನ ಮುಗಿಯಾನ ನೀವು ಹೋರಾಟ ಮುಗಿಸ್ಬಾರ್ದು. ನೀವು.
ಅಂತ ಪೂಜ್ಯ ಗುರುಗಳಿಗೆ ಪಾದಾರ್ಪಣೆ ನಮಿಸುತ್ತಾ, ನಮ್ಮ ಹಿರಿಯರು ಚಂದ್ರಕಾಂತಣ್ಣ ಹುಕ್ಕೇರಿ ಸಾಹೇಬರು ಹಾಗೂ ನಮ್ಮ ಅವಾಕಾರಾಗಲಿ ತಾವೆಲ್ಲರಿಗೂ ಮತ್ತೊಮ್ಮೆ ಇನ್ನೊಮ್ಮೆ ಈ ಗೋಷ್ಠಿಗೆ ಸ್ವಾಗತಿಸ್ತಾ, ಕಳೆದ ನಾವು ಮೂವತ್ತು ವರ್ಷದಿಂದ ಹೋರಾಟ ಈ ಚಿಕ್ಕೋಡಿ ಜಿಲ್ಲಾ ಹೋರಾಟ ನಡೆದೈತಿ. ಅದು ಸರ್ಕಾರ ಯಾವ ಕಾರಣಕ್ಕೂ ಜಿಲ್ಲಾ ಮಾಡೋಕ್ಕೆ ಮುಂದಾಗಬಾರ್ದು.
ಈಗ ಮತ್ತೆ ಈಗ ಚಳಿಗಾಲ ಅಧಿವೇಶನ ಬಂದೈತಿ. ಇನ್ನು ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು, ಹೋರಾಟ ನಿಲ್ಲಿಸಬೇಕು, ಹೋರಾಟ ಮುಂದುವರಿಸಬೇಕು, ಸರ್ಕಾರ ನಾವು ಮಾಡ್ತೀವಿ ಅಂತ ಯಾವತ್ತೂ ಹೇಳಿಲ್ಲ ಅವರು. ಒಂದಷ್ಟು ಜನ ಒಮ್ಮೆ ಒಂದಷ್ಟು ಸರ್ತಿ ಚುನಾವಣೆ ಬಂದಾಗ ಮತ್ತೊಮ್ಮೆ ಕಾಟಾಚಾರಕ್ಕೆ ಹೇಳ್ತಾರೆ ಹೊರತಾಗಿ ಅಧಿಕೃತವಾಗಲಿ ಮನಸ್ಸಿಂದಾಗಲಿ ಮತ್ತೊಂದಾಗಲಿ ಅವ್ರದ್ದು ಮಾಡುವಂಥ ವಿಚಾರಗಳು ಭಾಳ ಕಡಿಮೆ ಅನಿಸ್ತಾವೆ. ಆದರೂ ನಾವು ಹೋರಾಟ ನಿಲ್ಲಿಸಿಲ್ಲ. ಈಗ ಪ್ರತಿ ವರ್ಷ ಚಳಿಗಾಲ ಅಧಿವೇಶನ ಬಂದಾಗ ನಾವು ನಿರಂತರವಾಗಿ ಹತ್ತು ದಿವಸ ಕಾಲ ಹೋರಾಟ ಮಾಡ್ಕೊಂಡು ಬಂದೀವಿ. ಈಗ ಮತ್ತೆ ಚಳಿಗಾಲ ಅಧಿವೇಶನ ಸ್ಟಾರ್ಟ್ ಆಗೋ ಸಂದರ್ಭ ಸಮಯ ಬಂದೈತಿ. ಈಗ ಅದ ಈಗ ಸುದ್ದಿಗೋಷ್ಠಿ ಕೇಂದ್ರ ಬಿಂದು ಅಜ್ಜಗಳ ಏನು ಹೇಳ್ತಾರೋ ಅದನ್ನು ಸರ್ಕಾರಕ್ಕೆ ಅವರ ತಮ್ಗೆ ಮಾಹಿತಿ ಕೊಡ್ತಾರೋ. ಮತ್ತು ಚ ಇನ್ನು ಹತ್ತು ದಿವಸ ಏನು ನಾವು ಹೋರಾಟ ಏನು ಮಾಡ್ತೇವೆ ಅದನ್ನು ಕೂಡ ಮಾಹಿತಿ ಕೊ ಅವ್ರು ಕೊಡಬೇಕು. ಅವರ ಸರ್ಕಾರಕ್ಕೆ ಒಂದು ಫಸ್ಟ್ ಒಂದು ನಿರ್ದೇಶನ, ಒಂದು ಸಂದೇಶ, ಒಂದು ಮಾಹಿತಿ ಕೊಡುವಂಥದ್ದು ಆ ಅಜ್ಜಗಳು ಮಾಡಬೇಕಂತ ಅವರೆಲ್ಲ ನಾನು ಕೇಳ್ಕೊತೀನಿ. ತಮಗೆ ಮತ್ತೊಮ್ಮೆ ಸ್ವಾಗತ ಹೇಳ್ತಾ.
ಮಿತ್ರರಿಗೆ, ಅಜ್ಜಗಳಿಗೆ ಶರಣು ಶರಣಾರ್ಥಿಗಳು ಸರ್. ಈಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಎಲ್ಲರಿಗೂ ಬಾಯ್ಪಾಠ ಆಗೈತಿ. ನಾವು ಕರೆಯೋದು ಯಾಕೆ ಯಾಕೆ ಕರೆದೆವು, ನೀವೇನು ಬರೀಬೇಕು ಎಲ್ಲ ಬಾಯ್ಪಾಠ ಆಯ್ತು. ಫುಲ್ ನಾವು ಎಷ್ಟು ಹೋರಾಟ ಮಾಡಿದ್ವು ಅದಕ್ಕಿಂತ ಡಬಲ್ ತ್ರಿಬಲ್ ನೀವು ಎಲ್ಲ ಸಹಕಾರ ಕೊಟ್ಟಿದ್ದೀರಿ. ಸಾಕಷ್ಟು ಪತ್ರಿಕೆದಾಗೆಲ್ಲ ಪ್ರಕಟ ಆದವು, ಮಾಧ್ಯಮದಾಗೆಲ್ಲ ಬಂದು, ಆದ್ರೆ ಸರ್ಕಾರ ಕಣ್ಣು ತೆರೆಯಕ್ಕೆ ತಯಾರಿಲ್ಲ. ಅಲ್ಲದೆ ನಮ್ಮ ಅ ಉಪಸ್ಥಿತಿದೊಳಗೂ ಸುಧಾ ಪತ್ರಿಕಾದವ್ರು ಎಲ್ಲ ಕಡೆ ಪ್ರಶ್ನೆಗಳು ಸುದ್ದ ಮಾಡಿದ್ರಿ ನೀವು ರಾಜಕಾರಣಿಗಳು. ಅವ್ರು ಕೆಲವೊಮ್ಮೆ ಸಾಯಂಕಾಲ ಸಿಟಿಗೂ ಬಂದಿದ್ದಾರೆ. ಅದನ್ನೆಲ್ಲ ನೀವು ಪತ್ರಿಕಾದವ್ರು ಸಹನ್ ಮಾಡ್ಕೊಂಡು ಸುದ್ದ ಇನ್ನೂ ಜಿಲ್ಲಾ ಆಗಲಿ ಅಂಥೇಳಿ ನಮಗೆಲ್ಲ ಬೆಂಬಲ ಕೊಡಾತೀರಿ. ಅದಕ್ಕೆ ಎಲ್ಲರಿಗೂ ಅಭಿನಂದನೆ ಹೇಳ್ತೀವಿ. ಮತ್ತು ಬಹುತೇಕ ಅನಿಸ್ತೈತಿ ಡಿಸೆಂಬರ್ ಒಳಗಂತ ಜಿಲ್ಲಾ ಮಾಡ್ಬೇಕಂದ್ರೆ ಸ ಕೇಂದ್ರದ ಆದೇಶದ ಕಾರಣ ಮೂವತ್ತೊಂದರೊಳಗೆ ಅವ್ರು ಮಾಡ್ತಾರೆ. ವಿಶ್ವಾಸ ಇಟ್ಟಿದ್ದೆವು, ಭರೋಸೆ ಐತಿ, ಭರೋಸೆ ಐತಂದ್ರೆ ಬೆನ್ನು ಹಚ್ಚಿದ್ದೆವು. ಒಂದು ವೇಳೆ ಮಾಡಲಿಲ್ಲ ಅಂತಂದ್ರೆ ಎರಡು ಮೂರು ವರ್ಷ ಅಂತೂ ಮತ್ತೆ ನೆನಗುದಿ ಬೀಳ್ತೈತಿ, ಇಪ್ಪತ್ತೈದು ವರ್ಷ ಬಿದ್ದೈತಿ. ಮುಂದೆ ಬರೋ ದಿವಸದಾಗ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೊಡ್ರಿ, ಕಿತ್ತೂರು ಕರ್ನಾಟಕ ರಾಜ್ಯ ಕೊಡ್ರಿ ಅಂತ ಈಗಾಗಲೇ ಹೋರಾಟ ಮಾಡತ್ತಿದ್ದಾರೆ. ಅವರು ಸುದ್ದ ನಮ್ಮ ಸಂಪರ್ಕದಾಗ ಅದಾರ ರೀ. ಮತ್ತು ನಮ್ಗೆ ನೀವು ಬೆಂಬಲ ಕೊಡ್ರಿ, ನಮ್ಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ಬೇಡೂನು ಕೂಡಲೇ ನಿಮ್ಮದು ಜಿಲ್ಲಾನೂ ಡಿಕ್ಲೇರ್ ಆಗ್ತೈತಿ, ಎಲ್ಲನೂ ಅಭಿವೃದ್ಧಿ ಸುದ್ದ ಆಗ್ತಾವಂತ ಅವರು ಹೇಳಕತ್ತಿದ್ರು. ಆದರೆ ರಾಜ್ಯ ಕೂಡಿಸ್ಬೇಕಾದ್ರೆ ಭಾಳ ತೊ ಭಾಳ ಜನ ತ್ಯಾಗ ಬಲಿದಾನ ಮಾಡಿ ಒಕ್ಕೂಟ ರಾಜ್ಯ ಅಂತ ಕರ್ನಾಟಕದ ಅಖಂಡ ಕರ್ನಾಟಕ ಮಾಡಿದರು. ನಮಗೂ ಅದು ಒಲಿಬಾರ್ದು, ಒಲಿಬೇಕಂತ ಉದ್ದೇಶ ಇಲ್ಲ.
ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಸುದ್ದಿಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಎಲ್ಲ ಚಿಕ್ಕೋಡಿ ಜಿಲ್ಲಾ ಹೋರಾಟ ಸಮಿತಿಯ ಪದಾಧಿಕಾರಿಗಳಲ್ಲಿ, ಸುದ್ದಿ ಮಾಧ್ಯಮದವರಲ್ಲಿ ದವರಲ್ಲಿ ಪತ್ರಕರ್ತರಲ್ಲಿ ಶರಣು ಶರಣಾರ್ಥಿಗಳು.
ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂಥೇಳಿ ಅನೇಕ ಹಿರಿಯರು ಈ ಭಾಗದಲ್ಲಿ ಹೋರಾಟ ಮಾಡಿರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಅನೇಕ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಆಮೇಲೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾಗಿರ್ತಕ್ಕಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಚಿಕ್ಕೋಡಿ ಜಿಲ್ಲೆ ಆಗಬೇಕು ಅಂತಕ್ಕಂತಹ ಒಂದು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಬರ್ತಕ್ಕಂತಹ ಡಿಸೆಂಬರ್ ಎಂಟು ಏನು ಚಳಿಗಾಲ ಅಧಿವೇಶನ ಶುರುವಾಗ್ತದೆ, ಅದರಲ್ಲಿ ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಬೇಕು. ಚಿಕ್ಕೋಡಿ ಜಿಲ್ಲಾ ಘೋಷಣೆ ಆಗಲಿಲ್ಲ ಅಂತಂದರೆ ನಮ್ಮ ಜಿಲ್ಲಾ ಹೋರಾಟ ಸಮಿತಿಯವರು ಪದಾಧಿಕಾರಿಗಳು ಮತ್ತೆ ಪ್ರತ್ಯೇಕ ಕಿತ್ತೂರು ಕರ್ನಾಟಕ ಬೇಕು ಅಂತ ತಿಳ್ಕೊಂಡು ಹೋರಾಟ ಮಾಡ್ತಾರೆ. ಇವತ್ತು ಅಖಂಡ ಕರ್ನಾಟಕ ಆಗೋ ಸಲುವಾಗಿ ನಮ್ಮ ಭಾಗದ ಅನೇಕ ಹಿರಿಯರು.